Hello everyone, ನಾನು ನಿಮ್ಮ ಪ್ರೀತಿಯ ಶಾರು ಮಾತಾಡ್ತಾ ಇದೀನಿ. Welcome back to my YouTube channel Sharu's Vlog. ಇದು ಬಂದ್ಬಿಟ್ಟು Sharu Vlog ಅಂತ ಹೆಸರು. ಸೊ ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ ಆಗಿದೆ. ಆ ಚಾನಲ್ ಯಾಕಪ್ಪ ಬಿಟ್ಟೆ ಅಂದ್ರೆ, ಆ ಚಾನಲ್ ಇದೆ ನನ್ನ ಹತ್ರ, ಆದ್ರೆ ಆ ಚಾನಲ್ ಅಲ್ಲಿ ಬರೀ ದೆವ್ವ ವಿಡಿಯೋಸೇ ಬರ್ತಾ ಇರುತ್ತೆ. ದೆವ್ವ ವಿಡಿಯೋಸ್ಗೆ ತೋರಿಸ್ತಾ ಇರೋ ಪ್ರೀತಿ ಈ ಚಾನಲ್ಗೂ ನನಗೆ ಬೇಕು. ಆದ್ರೆ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಏನಪ್ಪ ಹಾಕ್ತೀನಿ ಅಂದ್ರೆ, ಪ್ರ್ಯಾಂಕ್ಸ್ ಇರುತ್ತೆ, ಟ್ರಾವೆಲಿಂಗ್ Vlogs ಇರುತ್ತೆ, ಆಮೇಲೆ ಪ್ರಾ ಆಮೇಲೆ ಚಾಲೆಂಜಿಂಗ್ ವಿಡಿಯೋಸ್ ಇರುತ್ತೆ, ಆಮೇಲೆ ಅದು ಇದು ಚಾಲೆಂಜಿಂಗ್ ತಪ್ಪು ಸಖತ್ ಚಾಲೆಂಜ್ ಮಜವಾಗಿರೋ ಕಂಟೆಂಟ್ ಇರುತ್ತೆ ಈ ಚಾನಲಲ್ಲಿ. ಈ ಚಾನಲ್ಗೂ ಸ್ವಲ್ಪ ಸಪೋರ್ಟ್ ಮಾಡಿ. ಆ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದ್ರು ಈ ಚಾನಲ್ಗೂ ಸಪೋರ್ಟ್ ಬೇಕೇ ಬೇಕು. ಆಮೇಲೆ ಕೆಲವೊಬ್ರು ಸ್ವಲ್ಪ ನಿರಾಸೆ ಆಗಿದ್ರಿ, ಏನ್ ಬ್ರೋ ಬರೀ ದೆವ್ವ ವಿಡಿಯೋಸ್ ಮಾಡ್ತಾ ಇದೀರಾ ಅಂತ. ಹೌದು, ಈ ವಿಡಿಯೋ ಈ ಅಥವಾ ಈ ಚಾನಲ್ ಏನಿದೆ ಇದು ನಿಮಗೋಸ್ಕರ ಮಾಡ್ತಾ ಇದೀನಿ. ಬೇಜಾರಾಗಬೇಡಿ, ನಿಮಗಂತಾನೆ ನಾನು ಹೊಸ ಚಾನಲ್ ತಗೊಬಂದಿದ್ದೀನಿ. ಆ, ಆ ಚಾನಲ್ಗೆ ಯಾವ ಥರ ಪ್ರೀತಿ ಕೊಟ್ಟರೋ ಅದೇ ಥರ ಈ ಚಾನಲ್ಗೂ ಪ್ರೀತಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇಷ್ಟಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಇನ್ನ ಆದಷ್ಟು ಬೇಗ ವಿಡಿಯೋಸ್ ಇದ್ರಲ್ಲಿ ಸ್ಟಾರ್ಟ್ ಆಗುತ್ತೆ. ಸ್ಟೇ ಟ್ಯೂನ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ take care, bye and Allah Hafiz.